ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ಯಾರ.
ಹೌದು.
ಈ ಕಾರ್ಯಕ್ರಮದೊಳಗ ನಮ್ಮ ಜಾತ್ರಾ ಕಮಿಟಿ ಹಿರಿಯರು ಎರಡೂ ಮೇಳಗಳ ಒಳ್ಳೆ ರೀತಿಯಿಂದ ಕಾರ್ಯಕ್ರಮ ಮಾಡ್ಲಿ ಅಂತೇಳಿ ಅಪೇಕ್ಷೆ ಇಟ್ಟುಕೊಂಡ, ಒಳ್ಳೆ ತುರ್ಸಾ ತುರ್ಸಿಂದ ಕಾರ್ಯಕ್ರಮ ಮಾಡ್ಲಿ ಅಂತೇಳಿ ಅಪೇಕ್ಷೆ ಪಟ್ಟುಕೊಂಡ ಜಾತ್ರಾ ಕಮಿಟಿ ಹಿರಿಯರು ಏನ್ ಮಾಡ್ಯಾರಪ್ಪ ಅಂದ್ರೆ ಒಂದು 3 ಫೂಟಿನ ಡಾಲ್ ಕಟ್ಟ್ಯಾರ.
ಹೌದು. ಹಾ. ಕಟ್ಟ್ಯಾರಿಪ್ಪ, ಕಾಣಕತ್ತದ್ರಿ.
ಈ ಡಾಲ್ ಯಾಕಪ್ಪ ಅಂತ ಕೇಳಿದ್ರ ಈ ಪ್ರಶ್ನೆ ಕುತ್ರ ಬಿಡಿಸೋದ್ರಿಂದ ಡಾಲ್ ಪಡೆಯುವುದಲ್ಲ.
ಹೌದು. ಹೆಂಗ್ರಿ?
ಈ ಡಾಲ್ ಹೆಂಗದಪ್ಪ ಅಂತಂದ್ರ ಯಾವ ಮ್ಯಾಳಿನವರು ಇಲ್ಲೇ ಐತ್ರಿ ಡಾಲ್, ಯಾವ ಮ್ಯಾಳಿನವರು ಅತಿ ಉತ್ತಮ ರೀತಿಯಿಂದ ಹಾಡ್ತಾರ, ಯಾವ ಮ್ಯಾಳಿನವರು ಒಳ್ಳೆ ರೀತಿಯಿಂದ ವಾದ್ಯಗಳನ್ನು ಬಾರಿಸಾಡ್ತಾರ, ಯಾವ ಮ್ಯಾಳಿನವಾಗ ಒಳ್ಳೆ ರೀತಿಯಿಂದ ಸಂಭಾಷಣೆ ಮಾಡ್ತಾರ.
ಹೌದು. ಹೌದು.
ನೀವು ಹಾಡೋದ್ರ ಮ್ಯಾಲ ಮಾತಾಡೋದ್ರ ಮ್ಯಾಲ ನಿಮ್ಮ ಲಯ, ನಿಮ್ಮ ರಾಗ, ನಿಮ್ಮ ಮ್ಯಾಳ ನೋಡಿ ಯಾವ ಮ್ಯಾಳ ಇದ್ರಾಗ ಪಾಸ್ ಆಗದೈತಿಲ್ಲ ಆ ಮ್ಯಾಳಿಗೆ ಡಾಲ್ ಕೊಡ್ಬೇಕಂತೇಳಿ ಜಾತ್ರಾ ಕಮಿಟಿ ಹಿರಿಯರು ಅಪೇಕ್ಷೆ ಪಟ್ಕೊಂಡು ಡಾಲ್ ಇಟ್ಟಾರ.
ರಾಗ, ಹೌದು. ಹಾ, ಇರ್ಲಿ ಇರ್ಲಿ ಜರ ಕಮಿಟಿ ಅವರು.
ಒಂದ ಮಾತಿನಾಗ ಎರಡೂ ಮೇಳಿನವ್ರಿಗೆ ಹೇಳಬೇಕಪ್ಪ ಅಂದ್ರ ನಮ್ಮ ಕರ್ನಾಟಕ ಸರ್ಕಾರದಿಂದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರ ಕಾರ್ಯಕ್ರಮ ನಡೆಸಿದ್ರ
ಏನ್ರಿ ಸರ? ನಡೆಸಿದ್ರ ಒಂದಗನ ಒಂದ್ ದೇವ್ರು ಬರ್ಲಾಕತ್ತವಪ್ಪ ಸಂಧ್ಯಾಂದು. ಒಂದ್ ದೇವ್ರ ಶಾಂತ ಆಯ್ತು, ಮತ್ತೊಂದ್ ದೇವ್ರು ಬತ್ತ.
ನಮ್ಮ ಕರ್ನಾಟಕ ಸರ್ಕಾರದವರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆದವರು ಕಾರ್ಯಕ್ರಮ ನಡೆಸ್ತಾರ.
ಹ್ಞೂನ್ರಿ. ಹೆಂಗ್ರಿ?
ಒಂದು ಭಜನಾ ಕಾರ್ಯಕ್ರಮ ಇರಲಿ, ಡೋಳಿನ ಪದ ಕಾರ್ಯಕ್ರಮ ಇರಲಿ, ನಾಟಕ ಕಾರ್ಯಕ್ರಮ ಇರಲಿ, ಈ ಕಾರ್ಯಕ್ರಮಗಳು ನಡೆಸ್ತಾರ.
ಹೌದು.
ಆ ಕಾರ್ಯಕ್ರಮಗಳನ್ನ ನಡೆಸಿ ಆ ಕಾರ್ಯಕ್ರಮದೊಳಗ ಆ ವಿಜೇತರನ್ನ ಯಾರನ್ನ ಮಾಡ್ತಾರಪ್ಪ ಅಂತ ಕೇಳಿದ್ರ ಆ ಮ್ಯಾಳಿನ ವೇಷಭೂಷಣಗಳನ್ನ ನೋಡಿ, ಆ ಮ್ಯಾಳಿನ ಲಯ ನೋಡಿ, ಆ ಮ್ಯಾಳಿನ ರಾಗ ನೋಡಿ, ಆ ಮ್ಯಾಳಿನ ತಾಳ ನೋಡಿ ಯಾವ ಮ್ಯಾಳ ಪಾಸ್ ಆಗದೈತಿಲ್ಲ ಆ ಮ್ಯಾಳಿಗೆ ವಿಜೇತರಾಗಿರ್ತಕ್ಕಂಥ ತಂಡ ಅಂತೇಳಿ ಜಯಘೋಷ ಮಾಡ್ತಾರ.
ಹೌದು. ಹೌದು.
ಆದ್ರೆ ಇಲ್ಲಿ ಒಂದ ಒಂದು ವ್ಯತ್ಯಾಸ ಏನಪ್ಪಾ ಅಂತಂದ್ರ ನೀವು ಹಾಕ್ತಕ್ಕಂಥ ವೇಷಭೂಷಣ ಅಂದ್ರೆ ನೀವೇನ್ ಹಾಕೊಂಡಿರಲ್ಲ ಡ್ರೆಸ್, ಇವು ಇಂಥವು ಬರ್ಬೇಕನ್ನುವಂಥದ್ದೇನು ಕಂಡೀಷನ್ ಇಲ್ಲ.
ಏನ್ರಿ? ಡ್ರೆಸ್, ಹೌದು.
ಆದ್ರೆ ಉಳ್ಕಾದ ಎಲ್ಲ ಕಂಡೀಷನ್, ನೀವು ಹಾಡುವಂತ ಹಾಡ, ಮಾತಾಡುವಂತ ಮಾತ, ಬಾರ್ಸಾಡುವಂತ ವಾದ್ಯ, ನೀವು ಮಾಡುವಂತ ರಾಗ ಬಹಳ ಅಚ್ಚುಕಟ್ಟಾಗಿರ್ಬೇಕು, ಬಹಳ ಲಯಬದ್ಧವಾಗಿರ್ಬೇಕು.
ಹೌದು. ಹೌದು.
ಯಾವ ಮೇಳಿನವರು ಶಿಸ್ತಿನಿಂದ ಕಾರ್ಯಕ್ರಮ ಮಾಡ್ತಿರ್ಲ ಆ ಮೇಳಿನವ್ರಿಗೆ ಇದು 3 ಫೂಟಿನ ಡಾಲ್ ಐತ್ ನೋಡ್ರಿ.
ಹಾ.
ಒಂದೇ ಮಾತಿನಾಗ ಹೇಳ್ಬೇಕಾರ.
ಹೌದು.
ಇನ್ನು ನೀವು ಬಾಳೋತನ ದಿಮ್ಮ ಬಾರ್ಸಾಡೋದಾಗ್ಲಿ, ಬಾಳೋತನ ಪಾಲ್ತುಕ್ ಮಾತು ಮಾತಾಡೋದಾಗ್ಲಿ, ದಯವಿಟ್ಟು ಎರಡೂ ಮೇಳಿನವ್ರು ಮಾಡಕ್ ಹೋಗ್ಬೇಡ್ರಿ.
ಹಾ. ಹೌದು.
ಒಂದು ತಾಸು ಗಂಟ್ಲೆ ಬಾರ್ಸಾಡೋದಾಗ್ಲಿ ಬೇಡ, ಒಂದು ಅರ್ಧ ತಾಸು ಗಂಟ್ಲೆ ಬಾರ್ಸಾಡೋದಾಗ್ಲಿ ಹೆಂಗ್ ಮಾಡಕ್ ಹೋಗ್ಬೇಡ್ರಿ. ದಿಮ್ಮು ಹೊಡೆದ್ರಿಪ್ಪ ಅಂದ್ರೆ 1 ಅಥವಾ 2 ನಿಮಿಷನಾಗ ದಿಮ್ಮು ಬಾರ್ಸೋದು ಮುಗಿಬೇಕು.
ಹೌದು.
ಆಮೇಲೆ ನೀವು ಪದ್ಯ ಶುರು ಮಾಡ್ರಿಪ್ಪ ಅಂದ್ರ ಪದ್ಯ ಮತ್ತು ಮಾರ್ಗ ಹಾಡ್ರಿ ಅಂದ್ರ ಮಾತಾಡಕ್ ನಿಂತಿರಿಪ್ಪ ಅಂದ್ರ ವಿನಾಕಾರಣ ಪಾಲ್ತುಕ್ ಮಾತು ಮಾತಾಡಬೇಡ್ರಿ.
ಹೌದು.
ನೀವು ಮಾತಾಡುವಂತ ಮಾತ 4 ಮಂದಿಗೆ ಅನ್ವಯ ಆಗಬೇಕು, ತಿಳುವಳಿಕೆ ಬರಬೇಕು, ಅವ್ರ ಜೀವನದಾಗ ಅನ್ವಯಿಸ್ಕೊಂಡು ಹೋಗಾಕ ಒಂದು ಅನುಕೂಲ ಆಗಬೇಕು.
ಹೌದು.
ಅಂತ ಮಾತುಗಳನ್ನ ಎರಡೂ ಮೇಳನಾಗ ಯಾರು ಮಾತಾಡ್ತಿರ್ಲ ಆ ಮಾತಾಡುವಂತವ್ರಿಗೆ ವಿನಂತಿ.
ಬತ್ತನು.
ಇನ್ನೊಂದು ಏನಪ್ಪಾ ಅಂತಂದ್ರ ಎರಡೂ ಮೇಳಿನ ಮಾಸ್ತರ್ಗಳಿಗೆ ಸಂದಿಗೆ ಒಂದೊಂದು ಘರ್ಷಣೆ ಕೇಳ್ರಿ.
ಹಾ.
ಘರ್ಷಣೆ ಅದೇನು ಪುರಾಣದಾಗ ಇರಬೇಕು, ಪುಸ್ತಕದಾಗ ಇರಬೇಕು, ಸಿದ್ಧಾಟಿಗೆ ರೂಪದಾಗ ಇರಬೇಕು ಅಂತ ಹಿಂಗೇನಿಲ್ಲ.
ಒಟ್ಟ
ನೀವು ಕೇಳುವಂತ ಘರ್ಷಣೆ ನಾಲ್ಕು ಮಂದಿಗೆ ತಿಳಿಬೇಕು. ಆ ಸಿದ್ಧಾಟಿಗೆ ಘರ್ಷಣೆ ಬಿಚ್ಚಿ ಹೇಳಿದ್ರ ಸಿದ್ಧರ ಸಿದ್ಧಾಟಿಗೆ ಬೆಳಿಬೇಕು.
ಹೌದು.
ಅಂತ ಘರ್ಷಣೆಯನ್ನ ದಯವಿಟ್ಟು ಎರಡೂ ಮೇಳಿನವರ ಸಂದಿಗೆ ಒಂದೊಂದು ಕೇಳ್ರಿ. ಜೋಡಿ ಮೇಳಿನವ್ರಿಗೆ ಉತ್ತರ ಗೊತ್ತಿದ್ರ ಗೊತ್ತಿದ್ದೈತೆ ಅಂತ ಹೇಳ್ರಿ, ಗೊತ್ತಿಲ್ಲದಿದ್ರ ಯಾರ ಘರ್ಷಣೆ ಕೇಳಿರ್ತಾರಲ್ಲ ಅವ್ರಿಗೆ ನೇರವಾಗಿ ಉತ್ತರ ಹೇಳಿ ಮತ್ತೆ ಮುಂದೆ ಘರ್ಷಣೆ ಕೇಳ್ರಿ.
ಆಯ್ತು.
ಅದಕ್ಕ ದಯವಿಟ್ಟು ಎರಡೂ ಮೇಳಿನವರ ಹೊತ್ತು ಹೊಂಡು ತನಕ ಭಾಳ ಅಚ್ಚಕಟ್ಟು. ಇನ್ನು ಹಾಡಕ್ಕೆ ನಿಮಗೆ ಇನ್ನೊಂದು ವಿಶೇಷ ಅಂದ್ರ ಭಾಳ ಟೈಮ್ ತೋರಕ್ ಹೋಗ್ಬೇಡ್ರಿ. ಒಂದು ತಾಸಿನಾಗ ಒಂದು ಮೇಳಿನವ್ರು ಒಂದು ಪಾಳೆ ಮುಗಿಸ್ರಿ.
ಹೌದು.
ದಯವಿಟ್ಟು ಇದು ನಿಮಗೆ ವಿನಂತಿ ಮಾಡಿ ಹೇಳುವಂತ ಮಾತ. ಯಾಕಂದ್ರೆ ವಿಶೇಷವಾಗಿ ನಮ್ಮ ಭಾಗದಾಗ ಹರದೇಶಿ ನಾಗೇಶಿ ಹಾಡಕತ್ರ ಅರ್ಧ ತಾಸಿನಾಗ ಒಂದು ಪಾಳೆ ಮುಗಿಸ್ತಾರ.
ಹೆಣ್ಣ ಗಂಡ. ಹೌದು.
ಇದು ಮಾರ್ಗ ಅಂದ್ರೆ ಅರ್ಧ ತಾಸು ಹೆಚ್ಚಿಗೆ ಬೋನಸ್ ನಿಮಗೆ.
ಹೌದು.
ಒಂದು ತಾಸು ಟೈಮ್ ಇರತ್ತಿ, ಒಂದು ತಾಸಿನೊಳಗ ನೀವು ದಿಮ್ಮ ಬಾರ್ಸಾಡೋದಾಯ್ತು, ದೇವರ ಕರೀದಾಯ್ತು, ಪದ ಮಾರ್ಗ ಚಾಲ ಹಾಡೋದಾಯ್ತು, ಮಾತಾಡೋದಾಯ್ತು. ಒಂದು ತಾಸಿನಾಗ ಒಂದು ಪಾಳೆ ಮುಗಿಸ್ರತಿ. ಹಗಲೆಲ್ಲ ಬರುದಿಲ್ಲ ಗಪ್ಪನ ಆದ್ರೆ ಇಲ್ಲಿ.
ಮತ್ತೊಂದ್ ದೇವ್ರ ಬತ್ ನೋಡಿದು.
ಮತ್ತೊಮ್ಮೆ ಹೇಳ್ತೀವಿ ನಿಮಗ. ಅದಕ್ಕ ಇವತ್ತಿನ ಕಾರ್ಯಕ್ರಮ ಬಹಳ ಈ ಢಾಲ ಎದಕ್ಕಾಗಿ ಐತಪ್ಪ ಅಂದ್ರ ಯಾರು ಸುಂದರವಾಗಿ ಹಾಡ್ತೀರಿ, ಯಾರು ಸುಂದರವಾಗಿ ದಿಮ್ಮ ತಾಳ ಡಗ್ಗ ಬಾರ್ಸಾಡ್ತೀರಿ, ಯಾರು ಲಯಬದ್ಧವಾಗಿ ಲಯ ತೋರಿಸ್ತಿರ್ಲ ಅಂತ ಮ್ಯಾಳಿಗೆ ವಿಜಯಶಾಲಿ ಮೇಳತ ಘೋಷಣೆ ಮಾಡಬೇಕಾದತಿ. ಅದಕ್ಕೆ ದಯವಿಟ್ಟು ಎರಡೂ ಮೇಲಿನವರ ಬಹಳ ಎಚ್ಚರದಿಂದ ಕಾರ್ಯಕ್ರಮ ಮಾಡ್ರಿ ಅಂತೇಳಿ ನಿಮ್ಮಲ್ಲಿ ಮತ್ತೊಮ್ಮೆ ಮತ್ತೊಮ್ಮೆ ವಿನಂತಿ ಮಾಡ್ಕೊಂಡ ನಾನು ಎರಡು ಮಾತನ್ನ ಮುಗಿಸ್ತಾನ. ಇನ್ನ ಶುರು ಮಾಡ್ರಿ ಪಾಳಿ.
ಆಯ್ತು.